ನಮಸ್ಕಾರ ವೀಕ್ಷಕರೇ, HTV NEWS KANNADAಗೆ ಸ್ವಾಗತ. ನಾನು ಅದ್ವಿಕಾ.
ಮುದಗಲ್ ಪಟ್ಟಣದ ಅಂಚೆ ಕಚೇರಿಯಲ್ಲಿ ವಿಕಲಚೇತನರಿಗೆ ಸುಲಭ ಲಭ್ಯತೆಯ ವ್ಯವಸ್ಥೆಯನ್ನು ಕಲ್ಪಿಸಬೇಕೆಂದು ಕರ್ನಾಟಕ ರಾಜ್ಯ ಅಂಗವಿಕಲರ ಆರ್ಪಿಡಿ ಟಾಸ್ಕ್ ಫೋರ್ಸ ತಾಲೂಕಾ ಸಮಿತಿ ವತಿಯಿಂದ ರಾಜ್ಯಾಧ್ಯಕ್ಷ ಸುರೇಶ ಭಂಡಾರಿ ನೇತೃತ್ವದಲ್ಲಿ ಉಪ ಅಂಚೆ ಪಾಲಕ ಬಸವರಾಜ ಅವರಿಗೆ ಶನಿವಾರ ಮನವಿ ಸಲ್ಲಿಸಲಾಯಿತು. ಪಟ್ಟಣದ ಅಂಚೆ ಕಚೇರಿಗೆ ತೆರಳಿ ಅಂಗವಿಕಲ ವ್ಯಕ್ತಿಗಳ ಹಕ್ಕುಗಳ ಕಾಯ್ದೆ ಎರಡು ಸಾವಿರದ ಹದಿನೆಂಟು ರ ಸೆಕ್ಷನ್ ನಲವತ್ತು, ನಲವತ್ತೊಂದು, ನಲವತ್ತೆರಡು, ನಲವತ್ಮೂರು, ನಲವತ್ನಾಲ್ಕು ಮತ್ತು ನಲವತ್ತೈದು ರ ಅಡಿಯಲ್ಲಿ ಕೇಂದ್ರ ಹಾಗೂ ರಾಜ್ಯ ಸರ್ಕಾರಿ ಕಚೇರಿಗಳು, ಶಾಲಾ ಕಾಲೇಜುಗಳು ಮತ್ತು ಎಲ್ಲಾ ಸಾರ್ವಜನಿಕ ಸ್ಥಳಗಳಲ್ಲಿ ವಿಕಲಚೇತನರು ಸುಲಭವಾಗಿ ಪ್ರವೇಶ ಮಾಡಲು ಅನುಕೂಲವಾಗುವಂತೆ ಸುಲಭ ಲಭ್ಯತೆಯ ವ್ಯವಸ್ಥೆಯನ್ನು ಕಲ್ಪಿಸಿಕೊಡುವುದು ಸರಕಾರದ ಮುಖ್ಯ ಜವಾಬ್ದಾರಿಯಾಗಿದೆ. ಆದರೆ ಮುದಗಲ್ ಅಂಚೆ ಕಚೇರಿಯಲ್ಲಿ ಸುಲಭ ವ್ಯವಸ್ಥೆಯ ರ್ಯಾಂಪ್ ಇಲ್ಲದೇ ಇರುವುದರಿಂದ ವಿಕಲಚೇತನರು ಸುಲಭ ಪ್ರವೇಶ ಮಾಡಲು ಸಾಧ್ಯವಾಗದ ಕಾರಣದಿಂದ ವಿಕಲಚೇತನರು, ಹಿರಿಯ ನಾಗರಿಕರು ಹಾಗೂ ದೀರ್ಘಕಾಲದ ಅನಾರೋಗ್ಯದಿಂದ ಬಳಲುತ್ತಿರುವವರು ಸರ್ಕಾರದ ಸಾಮಾಜಿಕ ಭದ್ರತಾ ಯೋಜನೆಯಡಿಯಲ್ಲಿ ಸಿಗುವ ವಿವಿಧ ಬಗೆ ಪೋಷಣೆ ಭತ್ಯೆ ಪಡೆಯಲು ಮತ್ತು ಇತರೆ ಅಂಚೆ ಕಚೇರಿ ವ್ಯವಹಾರಗಳಿಗಾಗಿ ತುಂಬಾ ತೊಂದರೆ ಅನುಭವಿಸುತ್ತಿದ್ದಾರೆ. ವಿಕಲಚೇತನರ ಕಾಯ್ದೆ ಉಲ್ಲಂಘನೆಯಾಗಿದೆ. ವಿಷಯವನ್ನು ಗಂಭೀರವಾಗಿ ಪರಿಗಣಿಸಿ ಅಂಚೆ ಕಚೇರಿಗೆ ವೈಜ್ಞಾನಿಕವಾದ ರೈಲಿಂಗ್ ಸಹಿತ ರ್ಯಾಂಪ್, ವೀಲ್ ಚೇರ್ ಸೇರಿದಂತೆ ಎಲ್ಲಾ ರೀತಿಯ ಸುಲಭ ಲಭ್ಯತೆ ವ್ಯವಸ್ಥೆ ಕಲ್ಪಿಸಬೇಕೆಂದು ಮನವಿ ಮಾಡಿಕೊಂಡರು. ಅಜಮಲ್ ಅಹಮದ್, ರಹಿಮಾನದುಲ್ಲಾ, ಹುಸೇನ್ ಬಾಷಾ ಬನ್ನಿಗೋಳ ಸೇರಿದಂತೆ ಮುಂತಾದವರಿದ್ದರು.
ಈ ಮೂಲಕ ತಮ್ಮಲ್ಲಿ ಕೋರ್ತೇವೆ. ಧನ್ಯವಾದಗಳು. ಸೊ ಆ್ಯಕ್ಟ್ ಪ್ರಕಾರ ಸರ್, ನಮ್ಮೆಲ್ಲ ಸರ್ಕಾರಿ ಕಚೇರಿಗಳು, ಕಾಲೇಜು ಎಲ್ಲ ಕಡೆಗೂ ಸುಲಭ ಲಭ್ಯತೆ ಇರಬೇಕು ಸರ್. ಬೇಸಿಗೆ ರ್ಯಾಂಪ್ ಅಂತ ಇರಲೇಬೇಕು. ಸೊ ಅದು ನೀವು ಭಾಳ ವರ್ಷದಿಂದ ನಾವು ಮೌಖಿಕವಾಗಿ ಭಾಳ ಸಲ ಹೇಳಿವಿ.
ಆಗಿತ್ತು ಇವತ್ತಿನ HTV NEWS KANNADA, Raichur ಜಿಲ್ಲೆ ಲಿಂಗಸೂಗೂರು ತಾಲೂಕು.